ರಾಮಲಿಂಗಾರೆಡ್ಡಿ ಅವರಿಗೂ ಮತ್ತು ವಿಜಯ ಕರ್ನಾಟಕ ಸಂಪಾದಕರಾದ ಸುದರ್ಶನ್ ಚಂದ್ರ ಅವರಿಗೂ ಮತ್ತು ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ನಮ್ಮ ಕಾರ್ಯನಿರತ ಪತ್ರಕರ್ತರ ಸಂಘದ ಖಜಾಂಚಿಗಳು ಆದಂಥ ವಾಸುದೇವ್ ಅವರಿಗೂ ಮತ್ತು ನಮ್ಮ ಇಂದಿನ ಅಧ್ಯಕ್ಷತೆಯ ಶ್ರೀಕರ್ತ ಮಿತ್ರರಿಗೆ ತುಂಬಾ ತೊಂದರೆ ಆಗಿದೆ. ಬಸ್ ಪಾಸು ಮತ್ತು ಇತರೆ ಅನೇಕ ಸೌಲಭ್ಯಗಳು ವಂಚಿತರಾಗಿದ್ದೇವೆ. ಅದು ಪತ್ರ ಮುಖಾಂತರ ಸಚಿವರಿಗೆ ನಮ್ಮ ಅಧ್ಯಕ್ಷರಾದ ರಾಜ್ಯಾಧ್ಯಕ್ಷರಾದ ತಗಡೂರು ಅವರು ಇನ್ನೇನು ಆಗಮಿಸ್ತಾರೆ, ಅವರು ಪತ್ರ ಮುಖಾಂತರ ನೀಡ್ತಾರೆ. ನಮ್ಮ ಬೆಂಗಳೂರು ನಗರದ ಪತ್ರಕರ್ತರಿಗೆ ಅನೇಕ ಸೌಲಭ್ಯಗಳಿಂದ ವಂಚಿತರಾಗಿದ್ದೇವೆ. ಅದನ್ನು ತಾವು ದಯವಿಟ್ಟು ಈ ಸಂದರ್ಭದಲ್ಲಿ ತಾವು ಅದಕ್ಕೊಂದು ಭರವಸೆ ಕೊಟ್ಟು ಎಲ್ಲರಿಗೂ ಅದರ ಆಶ್ವಾಸ ಹೇಳಬೇಕು ಅಂತ ತಾವು ತಮ್ಮನ್ನು ವಿನಂತಿಸ್ತೀವಿ. ಮತ್ತೆ ಇಲ್ಲ ಇಂದಿನ ಕಾರ್ಯಕ್ರಮದ ಕಾರ್ಯಕ್ರಮ ಮುಂದುವರಿಯುತ್ತೆ. ಸರಳ ಸಜ್ಜನರು ಮತ್ತು ಬೆಂಗಳೂರು ನಗರದ ಜನ ಹೃದಯವನ್ನು ಗೆದ್ದಿರ್ತಕ್ಕಂಥ ಸನ್ಮಾನ್ಯ ಶ್ರಾವಣ ರಾಮಲಿಂಗಾರೆಡ್ಡಿ ಅವರು, ಸಾರಿಗೆ ಸಚಿವರು, ನಮ್ಮ ಪತ್ರಕರ್ತರ ಸೌಲಭ್ಯಗಳ ಬಗ್ಗೆ ಮತ್ತು ಅನೇಕ ಒಂದು ಸವಲತ್ತುಗಳ ಬಗ್ಗೆ ಗಮನ ಹರಿಸಬೇಕು ಅಂತ ಈ ಮೂಲಕ ತಾವು ಮತ್ತೊಮ್ಮೆ ಮನವಿ ಮಾಡ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಎಲ್ಲ ಜನರು ಮತ್ತೊಮ್ಮೆ ಸ್ವಾಗತ ಮತ್ತು ಆತ್ಮೀಯ ಇದನ್ನು ಕೋರ್ತಾ
ಕಾರ್ಯನಿರತ ಪತ್ರಕರ್ತರ ಸಂಘ ಪತ್ರಕರ್ತರ ಜಿಲ್ಲಾದ ಇದರಲ್ಲಿ ಇತ್ತಲ್ಲ ನಿಮ್ಗೆ ಮೊದಲು ಎಲ್ಲಿ ಡಿ ಕಂದಾಯ ಭವನದಲ್ಲಿ ಮುಖ್ಯ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಸುದರ್ಶನ್ ಅವರು, ಸಂಪಾದಕರು, ಮತ್ತೆ ಸೋಮಶೇಖರ್ ಅವರು ಈಗ ತಾನೇ ಆಗಮಿಸಿದ್ದಾರೆ. ಮತ್ತೆ ವಾಸುದೇವ್ ಹೊಳ್ಳವರಿದ್ದಾರೆ. ಆಮೇಲೆ ಇನ್ಯಾರಿದ್ದಾರೆ ವೇದಿಕೆ ಮೇಲೆ? ಮತ್ತೆ ಹಿರಿಯ ಪತ್ರಕರ್ತರಿಗೆ ಸನ್ಮಾನ, ಮತ್ತೆ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ. ಮೊನ್ನೆ ಇದಕ್ಕೂ ಹೋಗಿದ್ವಿ ಪ್ರೆಸ್ ಕ್ಲಬ್ಗೆ. ಅವತ್ತು ಎಲ್ಲ ನಮ್ಮ ಪ್ರಿಂಟ್ ಮೀಡಿಯಾ, ಎಲೆಕ್ಟ್ರಾನಿಕ್ ಮೀಡಿಯಾ ಸಂಪಾದಕರನ್ನ ಕರೆದಿದ್ರು. ಒಂದು ಅರ್ಧ ಜನ ಬಂದಿದ್ರು, ಇನ್ನೊಂದು ಅರ್ಧ ಜನ ಕಾರ್ಯನಿಮಿತ್ತ ಬಂದಿರಲಿಲ್ಲ. ಕಾರ್ಯಕ್ರಮ ಕೂಡ ಚೆನ್ನಾಗಿತ್ತು. ಮತ್ತು ಇವತ್ತು ನಗರ ಪತ್ರಕರ್ತರ ಒಂದು ಸಂಘ ಎರಡು ಡಿಮ್ಯಾಂಡು ಇಟ್ಟಿದ್ದಾರೆ. ಒಂದು ಸ್ಥಳ ಬೇಕು ಅಂತ ಅಲ್ವಾ, ಸಿ ಎಸ್ I ಟಿಗೆ ಎಲ್ಲ ಅಪ್ಲೈ ಮಾಡ್ಕೊಳ್ಳಿ. ಆಮೇಲೆ ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳಿಗೂ ಹೇಳೋಣ. ಸೋಮಶೇಖರ್ ಅವರು ಇದೇ ಕ್ಷೇತ್ರದಲ್ಲೇ ಬೇಕಾದಷ್ಟು ಬಿ ಡಿ ಲೇಔಟ್ಸ್ ಆಗ್ತಾ ಇದೆ, ಬೇಕಾದ್ರೆ ಐಡೆಂಟಿಫೈ ಮಾಡಿಕೊಡ್ತಾರೆ. ಎಲ್ಲಿ ಹತ್ತಿರದಲ್ಲಿ ಎಲ್ಲ ಐಡೆಂಟಿಫೈ ಮಾಡಿ ಕೊಡ್ತಾರೆ. ಆಮೇಲೆ ಬಿ ಡಿ ಆಯುಕ್ತರ ಹತ್ರ, ಅಧ್ಯಕ್ಷರ ಹತ್ರ ಮಾತಾಡಿ ನಮ್ಮ ಹರೀಶ್ ಅವರೇ ಎಲ್ಲಾದರೂ ಬರ್ಬೇಕು, ಅಧ್ಯಕ್ಷರು ಲೇಟಾಗಿ ಬಂದ್ರೆ ಹೆಂಗೆ?
ಇಲ್ಲ ಇಲ್ಲ, ಇವರು I F W ಅವರು.
ಮತ್ತೆ ಎರಡನೇದಾಗಿ ಬಸ್ ಪಾಸು ಗ್ರಾಮಾಂತರ ಪ್ರದೇಶದ ಪತ್ರಕರ್ತರಿಗೆ ಹೋದ ವರ್ಷ ಬಜೆಟ್ ಅಲ್ಲಿ ಸಿ ಎಂ ಹೇಳಿದ್ರು ಅಲ್ವಾ, ಕೊಟ್ಟಿದ್ದಾರೆ. ಅಕ್ರಿಡೇಟೆಡ್ ಯಾರಿದ್ದಾರೆ ಅವರಿಗೆಲ್ಲ ಕೂಡ ನಮ್ಮ ಶಿವಾನಂದ ತಗಡೂರು ಅವರು ಯಾರು ಪಟ್ಟಿ ಕಳಿಸ್ತಾರೆ ಅವರಿಗೆಲ್ಲ ಕೂಡ ಆಗಿದೆ. ನಗರದಲ್ಲಿ ಇರ್ತಕ್ಕಂಥ ಪತ್ರಕರ್ತರಿಗೆ ಬಸ್ ಪಾಸ್ ಇಲ್ಲ ಅಲ್ವಾ? ನೀವೇನ್ ಮಾಡಬೇಕು, ತಗಡೂರು ಅವ್ರಿಗೆ ಹೇಳಿ ಮುಖ್ಯಮಂತ್ರಿಗಳಿಗೆ ಮುಖ್ಯಮಂತ್ರಿ ಮನವಿ ಕೊಟ್ಟರು ಅಲ್ವಾ? ಮನವಿ ಕೊಟ್ಟರು ಮುಖ್ಯಮಂತ್ರಿಗಳು ನಗರ ಪ್ರದೇಶದಲ್ಲಿ, ನಗರ ಅಂದ್ರೆ ಬರೀ ಬೆಂಗಳೂರೇ ಬರಲ್ಲ, ಮೈಸೂರು ಎಲ್ಲ ನಗರಗಳು ಬರುತ್ತೆ. ನಗರ ಪ್ರದೇಶದಲ್ಲಿರ್ತಕ್ಕಂಥವ್ರು ಕೂಡ ಪತ್ರಕರ್ತರಿಗೆ ಅಕ್ರೊಬೇಟೆಡ್ ಲಿಸ್ಟ್ ಅಲ್ವಾ, ಆ ಲಿಸ್ಟಲ್ಲಿ ಇರ್ತಕ್ಕಂಥವ್ರು ಕೊಡಿ ಅಂತ ಮುಖ್ಯಮಂತ್ರಿಗಳು ಹೇಳಿದ್ರೆ ನಾವೇ ಕೊಡೋದಕ್ಕೆ ರೆಡಿ ಇರ್ತೀವಿ ಅಲ್ವಾ? ಮತ್ತೆ ಇವತ್ತು ಈ ಕಾರ್ಯಕ್ರಮ ನಮ್ಮ ಕೆಂಗೇರಿ ವ್ಯಾಪ್ತಿಯಲ್ಲಿ ಆಗ್ತಾ ಇದೆ. ಮತ್ತೆ ಪ್ರತಿಭಾ ಪುರಸ್ಕಾರ ಕೂಡ ಇದೆ. ಮತ್ತೆ ಇನ್ನೇನಾದರೂ ಡಿಮ್ಯಾಂಡ್ಸ್ ಇದೆ ಅಷ್ಟೇ ತಾನೇ ಎರಡೇ ತಾನೇ ಹೇಳಿದ್ದಲ್ವ ಅಷ್ಟೇ. ಉಳಿದಾಗೆ ನಿಮ್ಮ ಪತ್ರಿಕಾ ಒಂದು ಕ್ಷೇತ್ರ, ಈ ಪತ್ರಿಕೆಗಳು ಎಲ್ಲ ನಾವೆಲ್ಲ ಹೋಗುವಾಗ ಬರೀ ಎರಡೇ ಎರಡು ಪತ್ರಿಕೆ ಇದ್ದಿದ್ದು. ಇದು ಸಂಯುಕ್ತ ಕರ್ನಾಟಕ ಇತ್ತು ಅನ್ಸುತ್ತೆ, ಅದು ಬಹಳ ಹಳೇದು. ಪ್ರಜಾವಾಣಿ, ಸಂಯುಕ್ತ ಕರ್ನಾಟಕ, ಕನ್ನಡಪ್ರಭ ಮೂರೇ ಇದ್ದಿದ್ದು. ಕನ್ನಡ ಕನ್ನಡ ಇಂಗ್ಲೀಷು, ಡೆಕ್ಕನ್ ಹೆರಾಲ್ಡು ಮತ್ತೆ ಇಂಡಿಯನ್ ಎಕ್ಸ್ಪ್ರೆಸ್ ಇತ್ತು, ಹಿಂದೂ ಇತ್ತು ಅಷ್ಟೇ. ಈಗ ಬೇಕಾಷ್ಟಿದೆ, ಒಂದು ಹತ್ತು ಹದಿನೈದು ಪತ್ರಿಕೆಗಳಿದೆ, ದಿನಪತ್ರಿಕೆಗಳು. ಮತ್ತು ಈವ್ನಿಂಗ್ ಪೇಪರ್ಸ್ ಒಂದೂ ಇರಲಿಲ್ಲ, ಸಂಜಾವಾಣಿ ಮೊದಲು ಬಂತು. ಈ ಈವ್ನಿಂಗ್ ಪೇಪರ್ಸೇ ಒಂದು ಏಳು ಎಂಟು ಇರಬೇಕು ಅಲ್ವಾ? ಟಿವಿ ಎರಡೇ ಇದ್ದಿದ್ದು, ಅದು ಉದಯ ಟಿವಿ ಮತ್ತೆ ದೂರದರ್ಶನ ಎರಡೇ ಇದ್ದಿದ್ದು. ಈಗ ಇಪ್ಪತ್ತು ಮೂವತ್ತು ಟಿವಿ ಚಾನೆಲ್ ಬಂದಿದೆ ಅಲ್ವಾ? ಮತ್ತೆ ಯೂಟ್ಯೂಬ್ ಈಗ ಇತ್ತೀಚೆಗೆ ಟಿವಿಗಳಿಗಿಂತ ಜಾಸ್ತಿ ಯೂಟ್ಯೂಬ್ ಯೂಸರ್ಸ್ ಜಾಸ್ತಿ ಇದ್ದಾರೆ ಈಗ. ಅಂದರೆ ಪತ್ರಿಕಾ ಕ್ಷೇತ್ರದಲ್ಲಿ ಸಾಕಷ್ಟು ಬೆಳವಣಿಗೆಗಳು ಆಗ್ತಾ ಇದೆ. ಜನಕ್ಕೆ ಸುದ್ದಿ ಪ್ರಿಂಟ್ ಮೀಡಿಯಾ ಸ್ವಲ್ಪ ನಿಧಾನ ಆಗುತ್ತೆ, ಎಲೆಕ್ಟ್ರಾನಿಕ್ ಎಲೆಕ್ಟ್ರಾನಿಕ್ ಮೀಡಿಯಾ ಅಂತೂ ಕ್ಷಣದಲ್ಲಿ ಇಲ್ಲಿ ಕೂತ್ಕೊಳ್ಳೋದು ನಾನು ಮಾತಾಡ್ತಾ ಇರೋದ್ರಿಂದ ನೀವು ಬೇಕಾದ್ರೆ ಎಲ್ಲ ಅಮೆರಿಕಾದಲ್ಲಿ ತೋರಿಸ್ಬೋದು, ಆ ಥರದ ಒಂದು ಟೆಕ್ನಾಲಜಿ ಬೆಳೆದಿದೆ. ಮತ್ತೆ ಹಿಂದೆ ಎಲ್ಲ ಸ್ವಲ್ಪ ನಿಷ್ಠುರವಾಗಿ ವರದಿ ಮಾಡುವಂಥ ಪತ್ರಕರ್ತರು ಇದ್ರು, ಮತ್ತೆ ಸಂಪಾದಕರು ಅಷ್ಟೇ ಅವಾಗ ಬಿಗಿಯಾಗಿ ಇದ್ರು. ಆಗ ಅವ್ರ ಮೇಲೆ ಇರ್ತಕ್ಕಂಥವ್ರು ಯಾರು ಕೂಡ ಇಂಟರ್ಫಿಯರ್ ಆಗ್ತಿರ್ಲಿಲ್ಲ, ಸಂಪಾದಕರದ್ದೇ ಫೈನಲ್ ಆಗ್ತಿತ್ತು. ಈಗ ಸಂಪಾದಕರು ಬಹಳ ಜನ ಕೈ ಕಟ್ಟಾಕ್ಬಿಟ್ಟಿದ್ದಾರೆ ಮೇಲೆ ಇರ್ತಕ್ಕಂಥವ್ರು. ಅವರು ನೇರವಾಗಿ ಸತ್ಯಕ್ಕೆ ಹತ್ತಿರವಾಗಿ ಇರ್ತಕ್ಕಂಥ ವಿಚಾರಗಳು ಕಡಿಮೆ ಆಗ್ತಾ ಇದೆ, ಕಡಿಮೆ ಆಗ್ತಾ ಇದೆ ಇಲ್ವಾ? ಕಡಿಮೆ ಆಗ್ತಾ ಇದೆ, ಕಡಿಮೆ ಆಗಬಾರ್ದು.
ಆಗ್ತಾ ಇದೆ, ಆಗ್ತಾ ಇದೆ.
ಪತ್ರಿಕಾ ಕ್ಷೇತ್ರ ಈ ಒಂದು ಕ್ಷೇತ್ರದಲ್ಲಿ ಏನೇ ತಪ್ಪುಗಳಿರ್ಬೋದು, ಸಮಾಜದಲ್ಲಿ ಒಳ್ಳೇದಿರ್ಬೋದು, ಅದನ್ನು ಎತ್ತಿ ತೋರಿಸುವಂಥ ಕೆಲಸ ದಶಕಗಳು ಮಹಾ ಯಾರು ನಮ್ಮ ಸ್ವಾತಂತ್ರ್ಯ ಪೂರ್ವದಲ್ಲಿ ಒಂದು ಇದ್ದಿದ್ದೇ ಕೆಲವೇ ಪತ್ರಿಕೆಗಳು. ಆ ಪತ್ರಿಕೆಗಳಿಂದ ನಮಗೆ ಸ್ವಾತಂತ್ರ್ಯ ಬರೋದಕ್ಕೂ ಕೂಡ ಸಾಕಷ್ಟು ನಮಗೆ ಪತ್ರಿಕೆಗಳು ಆ ಕಾಲದಲ್ಲಿ ಸಹಾಯ ಮಾಡಿದ್ದಾರೆ. ಯಾಕೆ ಜನಕ್ಕೆ ಸುದ್ದಿ ಮುಟ್ಟಿಸುವಂಥ ಕೆಲಸವನ್ನು ಆ ಕಾಲದಲ್ಲಿ ಬೇರೆ ಬೇರೆ ಈ ಥರ ಏನು ಇರಲಿಲ್ವಲ್ಲ, ಎಲೆಕ್ಟ್ರಾನಿಕ್ ವಿಚಾರಗಳೇ ಇರಲಿಲ್ಲ, ಟಿ ವಿನೂ ಇರಲಿಲ್ಲ, ಮೊಬೈಲ್ಗಳು ಇರಲಿಲ್ಲ, ಯಾವುದೂ ಇರಲಿಲ್ಲ. ಅದರಿಂದ ನೇರ ಸತ್ಯಕ್ಕೆ ಹತ್ತಿರವಾಗಿರ್ತಕ್ಕಂಥದ್ದು ವಿಚಾರಗಳನ್ನು ಹೆಚ್ಚು ನಮ್ಮ ಪ್ರಜಾಪ್ರಭುತ್ವದ ದೃಷ್ಟಿಯಿಂದ ಅದು ಆಗಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ಮತ್ತೆ ನನಗೆ ಬೇರೆ ಕಾರ್ಯಕ್ರಮ ಇತ್ತು, ಸೋಮಶೇಖರ್ ಅವರು ಬಂದರು, ಅದು ಉದ್ಘಾಟನೆ ಮಾಡಿ ನಾನು ಹೊರಡ್ತೇನೆ. ಉಳಿದಾಗೆ ನಿಮ್ಮ ಕಾರ್ಯಕ್ರಮ ಮುಂದುವರಿಸಿ. ಎಲ್ಲರಿಗೂ ಧನ್ಯವಾದ.
ಜ್ಯೋತಿಯಿಂದ ಜ್ಯೋತಿ ಬೆಳಗು ಚಿಮ್ಮಿದ, ಹಚ್ಚಿ ಉರಿವೆ ಆರಿಸುಂಬ ನುಡಿಯಲಿ.
ಇರೋಣ, ಯಾಕೆ ಅರ್ಜೆಂಟ್ ಮಾಡ್ತೀರಾ?
ಸರ್ಕಾರಿ ಕಚೇರಿ ಇರ್ಬೋದು, ಎಲ್ಲ ಕ್ಷೇತ್ರಕ್ಕೂ ಕಂಪ್ಯೂಟರ್ ಕಾಲಿಡ್ತು. ಕಂಪ್ಯೂಟರ್ ಕಾಲಿಟ್ಟಿದಾಗ ಎಲ್ಲರೂ ಕೂಡ ವಿರೋಧ ಮಾಡಿದ್ರು. ನಮ್ಮ ನಾನು ನಾನು ಆವಾಗ ಕಂಪ್ಯೂಟರೈಸೇಷನ್ ಆದಾಗ ನಾನು ಕೂಡ ಪತ್ರಿಕೋದ್ಯಮಕ್ಕೆ ಆರಂಭದಲ್ಲಿದ್ದೆ ಎರಡ್ ಸಾವಿರದ ಘಟ್ಟದಲ್ಲಿ. ಯಾರು ಕೂಡ ಟೈಪ್ ಮಾಡೋಕ್ಕೆ ಇಷ್ಟಪಡ್ತಿಲ್ಲ, ಬಹಳ ವಿರೋಧವನ್ನು ಮಾಡಿದ್ರು. ಅದರಲ್ಲಿ ತಪ್ಪುಗಳಾಗತ್ತೆ, ಒಂದೇ ಸಲ ಡಿಲೀಟ್ ಆಗ್ಬಿಡುತ್ತೆ, ಮತ್ತೆ ಅದು ಸಮಸ್ಯೆ, ಡಾಕ್ಯುಮೆಂಟೇಶನ್, ನಾವು ಕೈಯಲ್ಲಿ ಬರೆದ್ರೆ ಬೆಸ್ಟು, ಅಥವಾ ಬರ್ ಬರೆದು ಟೈಪ್ ಮಾಡಿ ಅಚ್ಚು ಮನೆಗೆ ಹೋಗ್ಬೇಕು, ಆ ಥರದ್ದು ಆಲೋಚನೆಯನ್ನು ಮಾಡ್ತಾ ಇದ್ವಿ. ಆಮೇಲೆ ಎಷ್ಟೋ ಜನ ಕೆಲಸವನ್ನ ಕಸಿದುಕೊಳ್ಳುತ್ತೆ ಅಂತ.
ಕ್ಷೇತ್ರದಲ್ಲಿ ಕೆಲಸ ಮಾಡಿರುವಂತಹ ಹಿರಿಯ ಪತ್ರಕರ್ತರನ್ನ ಗುರುತಿಸಿ ಅವರಿಗೆ ಸನ್ಮಾನ ಮಾಡುವಂತ ಒಂದು ಕಾರ್ಯಕ್ರಮವನ್ನು ಪರಿಪಾಠನ ಮಾಡ್ಕೊಂಡು ಬಂದಿದ್ದೇವೆ. ಈ ಬಾರಿಯೂ ನಾವು ಆ, ಆರು ಮಂದಿ ಆ, ಹಿರಿಯ ಪತ್ರಕರ್ತರಿಗೆ ಸನ್ಮಾನ ಮಾಡ್ತಾ ಇದ್ದೀವಿ.
ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂತಹ ತುಂಬಾ ಸೀನಿಯರ್ ಮೋಸ್ಟ್ ಜರ್ನಲಿಸ್ಟ್ಗಳು ಬಂದಿದ್ದಾರೆ, ಅತ್ಯಂತ ಕಿರಿಯರು ಕೂಡ ಬಂದಿದ್ದಾರೆ. ತುಂಬಾ ವರ್ಷಗಳ ನಂತರ ಆಚರಣೆ ಶುಭಾಶಯಗಳನ್ನು ಕೋರ್ತೇನೆ. ವಿಶೇಷವಾಗಿ ಇವತ್ತು ಈ ಕಾರ್ಯಕ್ರಮನ ಉದ್ಘಾಟನೆ ಮಾಡಿದಂತ ರಾಮಲಿಂಗಾರೆಡ್ಡಿ ಅವರು, ಹಾಗೆ ಸದಾ ಕ್ರಿಯಾಶೀಲ ಶಾಸಕರಾಗಿ ಎಲ್ಲರ ಗಮನವನ್ನು ಸೆಳೆದಿರುವಂಥ, ಸಚಿವರಾದಾಗಲೂ ಕೂಡ ಬಹಳ ಕ್ರಿಯಾಶೀಲವಾಗಿ ಕೆಲಸವನ್ನು ಮಾಡಿ ಅನೇಕ ಉತ್ತಮ ಕೆಲಸಗಳನ್ನು ಮಾಡಿದಂಥ ಎಸ್ ಟಿ ಸೋಮಶೇಖರ್ ಅವರು, ಆತ್ಮೀಯ ಸನ್ಮಿತ್ರರು, ಜೊತೆಗೆ ವೈರುಧ್ಯಗಳ ನಡುವೆ ಈ ಘಟಕ ಕೆಲಸ ಮಾಡ್ತಾ ಬಂದಿದೆ. ಎಷ್ಟೋ ಸಂದರ್ಭದಲ್ಲಿ ಈ ನಗರ ಘಟಕ ಬೇಕಾ ಬೇಡ ಅನ್ನುವಂಥ ಪ್ರಶ್ನೆ ಕೂಡ ಬಂದಿದೆ, ಚರ್ಚೆ ಕೂಡ ಆಗಿದೆ. ಆದ್ರೆ ಇಲ್ಲ ಸರ್, ಅವರೆಲ್ಲರೂ ಮತ್ತೆ ಎಷ್ಟೇ ವೈರುಧ್ಯಗಳಿದ್ರು ಇಲ್ಲ ಸರ್, ನಮ್ಗೆ ಈ ನಗರ ಘಟಕವನ್ನ ದಯವಿಟ್ಟು ನೀವು ಅಬಾಲಿಷ್ ಮಾಡೋದು ಬೇಡ, ಉಳಿಬೇಕು ಈ ಘಟಕ ಅಂತೇಳಿ ಎಲ್ಲರೂ ಇಲ್ಲಿರುವಂತ ಎಲ್ಲ ಚಿಕ್ಕಣ್ಣ ಇರ್ಬೋದು, ಗಾಂಧಿ ಇರ್ಬೋದು, ಜುಬ್ಬಿಯ ಇರ್ಬೋದು, ಹಾಗೆ ನಮ್ಮ ಸ್ವಾಮಿ ಇರ್ಬೋದು, ಎಲ್ಲರೂ ತುಂಬಾ ತುಂಬಾ ಜನರು ಈ ನಗರ ಘಟಕವನ್ನ ಉಳಿಸ್ಕೊಂಡು ಬಂದಿದ್ದಾರೆ. ನಮ್ಮ ಅಧ್ಯಕ್ಷ ಸತ್ಯನಾರಾಯಣ ಅವರು ಬರಬೇಕಿತ್ತು, ಅವರಿಗೆ ಆರೋಗ್ಯ ಅನಾರೋಗ್ಯದ ಕಾರಣಕ್ಕಾಗಿ ಬರ್ಲಿಕ್ಕೆ ಸಾಧ್ಯ ಆಗಿಲ್ಲ. ಈ ನಗರ ಘಟಕದಲ್ಲಿ ತುಂಬಾ ಜನ ಒಳ್ಳೆ ಅವ್ರ ಮನಸ್ಸು ಮಾಡಿ ಏನೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಇದೆ, ಒಂದು ರಾಜ್ಯ ಘಟಕ ಮಾಡ್ಲಿಕ್ಕೆ ಸಾಧ್ಯ ಇಲ್ಲದಂತ ಎಲ್ಲ ಕಾರ್ಯಕ್ರಮಗಳನ್ನು ಕೆಲಸವನ್ನ ಅವ್ರು ಮಾಡ್ಲಿಕ್ಕೆ ಸಾಧ್ಯ ಇದೆ. ಕೆ ವಿ ಪರಮೇಶ್ವರ್ ಅವರು ಮತ್ತೆ ನಮ್ಮ
ಮೈಸೂರಿಗೆ ಏನೆಲ್ಲ ಡೆವಲಪ್ಮೆಂಟ್ ಆಗಬೇಕು, ಏನೆಲ್ಲ ಒಳ್ಳೇದಾಗಬೇಕು, ಅದೆಲ್ಲವನ್ನ ಕೂಡ ಪತ್ರಕರ್ತರು ಇಂದು ದಿವಸ ಹೇಳಿ ಮಾಡಿಸ್ತಾ ಇದ್ರು. ನಿಮ್ಗೆಲ್ಲನೂ ಹೇಳಲಿಕ್ಕೆ ಹೋಗೋದಿಲ್ಲ, ಒಂದೇ ಒಂದು ಮಾತ್ರ ಹೇಳ್ತೀನಿ. ದಸರಾ ಕಾರ್ಯಕ್ರಮ ಕೆಲವರು ಗೊತ್ತಿದೆ. ದಸರಾ ಮೆರವಣಿಗೆಗೆ ಚಾಮುಂಡಿ ತಾಯಿಯನ್ನ ಒಂದು ಆಟೋದಲ್ಲೋ ಮತ್ತೆ ಮೆಟಡೋರೋ ಕರ್ಕೊಂಡು ಬಂದು ಪ್ಯಾಲೇಸ್ಗೆ ಕೊಡ್ತಾ ಇದ್ರು. ಅಲ್ಲಿ ಪಬ್ಲಿಕ್ ಟಿವಿ ನಾಗರಾಜ್ ಅಂತೇಳಿ ಒಬ್ಬ ಪತ್ರಕರ್ತರು, ಅವರು ಒಂದು ಐದು ನಿಮಿಷ ಟೈಮ್ ಕೇಳಿ ನನಗೆ ಹೇಳಿದ್ರು, ಒಂದು ಕಾರ್ಯಕ್ರಮ ತಾವು ಮಾಡಲೇಬೇಕಾಗ್ತದೆ, ತಾಯಿ ಚಾಮುಂಡಿಯನ್ನ ಆಟೋದಲ್ಲಿ ಇದರಲ್ಲಿ ಕರ್ ತಗೊಂಡೋಗಿ ಪ್ಯಾಲೇಸ್ಗೆ ಕೊಡ್ತಾರೆ, ಅದನ್ನ ಚಾಮುಂಡಿ ಬೆಟ್ಟದಿಂದನೇ ತಾವು ಮೆರವಣಿಗೆ ಮಾತ್ರ ಮುಖಾಂತರ ಅದನ್ನ ಶಾಶ್ವತವಾಗಿ ಮಾಡಬೇಕು ಅಂತೇಳಿ. ಅದನ್ನ ಕೇಳಿದೆ ಸರ್ ಡಿ ಸಿಗಳಿಗೆಲ್ಲರಿಗೂ ಯಾವತ್ತೂ ಕಾರ್ಯಕ್ರಮ ನಾವು ಮಾಡಲಿಲ್ಲ ಸರ್ ಅಂತೇಳಿ. ಅದನ್ನ ಅಧಿಕಾರಿಗಳ ಜೊತೆ ಸಭೆ ಮಾಡಿ ಮೊದಲನೇ ದಿವಸನೇ ಆ ಮೆರವಣಿಗೆ ಮಾಡಿದಂಥ ಸಂದರ್ಭದಲ್ಲಿ ಚಾಮುಂಡಿ ಬೆಟ್ಟದಿಂದ ಪ್ಯಾಲೇಸ್ ಗಂಟ ಸಾವಿರಾರು ಜನ ಕ್ಯೂನಲ್ಲಿ ನಿಂತ್ಕೊಂಡು ಆ ಚಾಮುಂಡಿ ತಾಯಿನ ದರ್ಶನ ಮಾಡಿದಂತ ಒಂದು ಅಪರೂಪದ ಕಾರ್ಯಕ್ರಮ. ಆ ಕಾರ್ಯಕ್ರಮ ನೋಡಿ ಇನ್ನೊಬ್ರು ರಾಮು ಟಿವಿ ನೈನ್ ಪತ್ರಕರ್ತರು, ಈ ಅರಮನೆಯಲ್ಲಿ ಇವಾಗೇನ್ ಕಾಂಟ್ರವರ್ಸಿ ನಡೀತಾ ಇದೆಯಲ್ಲ, ಅವ್ರ ಬಗ್ಗೆ ಹುಟ್ಟುಹಬ್ಬವನ್ನ ದಸರಾ ಕಾರ್ಯಕ್ರಮದಲ್ಲಿ ಮಾಡೋದಿಲ್ಲ. ನೀವು ಅದನ್ನ ಆ ಕಾರ್ಯಕ್ರಮವನ್ನ ಮಾಡಬೇಕಾಗ್ತದೆ. ಯಾರಿಗೆ ಸನ್ಮಾನ ಮಾಡ್ತೀವಿ ಅವ್ರಿಗೆ ಸರ್ಕಾರದ ಸಕಲ ಗೌರವಗಳೊಂದಿಗೆ ಅವ್ರಿಗೆ ಮಾಡಬೇಕು ಅಂತೇಳಿ. ಎಲ್ಲ ಮೈಸೂರು ಇಡೀ ಕರ್ನಾಟಕ ಕಾಂಟ್ರವರ್ಸಿ ಏನಾಗ್ತಾ ಇದೆ, ಅವ್ರನ್ನ ಪ್ರತಿ ವರ್ಷ ಆ ದಸರಾ ಕಾರ್ಯಕ್ರಮದಲ್ಲಿ ಅವರ ಒಂದು ಹುಟ್ಟುಹಬ್ಬ ಕಾರ್ಯಕ್ರಮ ಮತ್ತೆ ಅವರ ಮಾಡಿದಂತ ಸಾಧನೆಗಳು, ಅವರ ಹೆಸರಿನಲ್ಲಿ ಅನೇಕರಿಗೆ ಸನ್ಮಾನ ಮಾಡ್ತಕ್ಕಂಥ ಒಂದು ಅಪರೂಪದ ಕಾರ್ಯಕ್ರಮ. ಮೊದಲನೇ ಕಾರ್ಯಕ್ರಮದಲ್ಲಿ ನಾನು ಪ್ರೊಫೆಸರ್ ಕೃಷ್ಣಗೌಡರು ಅಂತೇಳಿ ಅವ್ರನ್ನ ಆಯ್ಕೆ ಮಾಡಿದ್ರು. ಅವ್ರನ್ನ ಕರೆಸಿ ನಾಲ್ವಡಿ ಕೃಷ್ಣರಾಯರ ಬಗ್ಗೆ ಮಾತನಾಡ್ತಕ್ಕಂಥದ್ದು, ಗಂಟೆ ಗಂಟಲೆ ಮಾತನಾಡ್ತಕ್ಕಂಥ ಒಂದು ಸಂದರ್ಭ. ಸಾವಿರಾರು ಜನ ಅದೇ ಒಂದು ಒಳ್ಳೆ ಯಶಸ್ವಿ ಕಾರ್ಯಕ್ರಮ ಮೈಸೂರಿನಲ್ಲಿ. ಹಿಂಗೆ ಅನೇಕ ಪತ್ರಕರ್ತರು ಕೊಡ್ತಕ್ಕಂಥ ಅನೇಕ ಕಾರ್ಯಕ್ರಮ. ರವಿಕುಮಾರ್ ಅಧ್ಯಕ್ಷ ಆದ್ಮೇಲೆ ಮೈಸೂರು ಪತ್ರಕರ್ತರದು ಯಾವುದೋ ಒಂದು ಬಿಲ್ಡಿಂಗ್ ನಲ್ಲಿ ನಡೀತಾ ಇದೆ, ಒಂದು ಜಾಗ ಕೊಡಬೇಕು ಅಂತೇಳಿ. ಆಗ ಮೈಸೂರು ಮೂಡ ಅಧ್ಯಕ್ಷರು ರಾಜೀವ್ ಅವರು, ಚೀಫ್ ಇಂಜಿನಿಯರ್ಸ್ ಚೀಫ್ ಇಂಜಿನಿಯರ್ ಎಲ್ಲರನ್ನು ಕರೆಸಿ ಮುಖ್ಯಮಂತ್ರಿಗಳ ಕೈಲಿ ಆಗ ಬರ್ಸಿಕೊಟ್ಟೆ. ಅದು ಆಯಕಟ್ಟೆ ಜಾಗ, ಬೆಲೆ ಬಾಳ್ತಕ್ಕಂಥ ಜಾಗ ಅಂತೇಳಿ ತಪ್ಸಕ್ಕೆ ಬಹಳ ಬಹಳ ಮಾಡಿದ್ರು. ಆದ್ರೂ ಬಿಡ್ಲಿಲ್ಲ ಅಂತ ರಾಜೀವ್ ಇನ್ಸ್ಟ್ರಕ್ಷನ್ ಕೊಟ್ಟರು. ಪತ್ರಕರ್ತರು ಎಲ್ಲರೂ ಕೂಡ ಸೇರ್ತಾ ಇದ್ದಾರೆ. ಸರ್ಕಾರದ ಆಗುಹೋಗುಗಳು ಸಾರ್ವಜನಿಕರಿಗೆ ಅನುಕೂಲ ಆಗ್ತಕ್ಕಂಥದ್ದು, ಅದು ಆಗಲೇಬೇಕು ಅಂತಕ್ಕಂಥ ದೃಷ್ಟಿಯಿಂದ ಸತತವಾಗಿ ಅದಕ್ಕೆ ಏನ್ ಬೇಸ್ಮೆಂಟ್ ಬೇಕೋ ಅದನ್ನೆಲ್ಲ ಕೂಡ ಮಾಡಿಸಿ ಅವರಿಗೆ ಆ ಜಾಗ ಸಿಗುವ ತನಕ ನಾನು ಪ್ರಾಮಾಣಿಕವಾಗಿ ಹೋರಾಟವನ್ನು ಕೂಡ ಮಾಡಿದ್ದೇನೆ. ಅದಾದ್ಮೇಲೆ ಆಯಿತು. ಈಗಲೂ ಕೂಡ ಮೈಸೂರು ಪತ್ರಕರ್ತರು ರವಿಕುಮಾರ್ ಮತ್ತೆ ಅವರ ಟೀಮ್ ಬೆಂಗಳೂರು ಬಂದಂಥ ಸಂದರ್ಭದಲ್ಲಿ ನನ್ನನ್ನು ಭೇಟಿ ಮಾಡಿ ಹೋಗ್ತಾರೆ. ಆ ಒಂದು ವಿಶ್ವಾಸವನ್ನು ಕೂಡ ಉಳಿಸ್ಕೊಂಡಿದ್ದೇನೆ. ಇವತ್ತು ರಾಮಲಿಂಗ ರೆಡ್ಡಿಯವರು ಕೂಡ ಹೇಳಿದ್ದಾರೆ. ಸಾಮಾನ್ಯವಾಗಿ ರಾಮಲಿಂಗ ರೆಡ್ಡಿಯವರು ತಮಗೆಲ್ಲ ಗೊತ್ತಿದೆ, ಒಂಬತ್ತನೇ ಅಟೆಂಪ್ಟು ಶಾಸಕರಾಗಿ ಕೆಲಸ ಮಾಡ್ತಕ್ಕಂಥವ್ರು ಯಾರಾದರೂ ಇಪ್ಪತ್ನಾಲ್ಕು ಇನ್ನೂರ ಇಪ್ಪತ್ನಾಲ್ಕು ಜನದಲ್ಲಿ ಇವರು ಡಿ ಕೆ ಶಿವಕುಮಾರ್ ಹೊರತುಪಡಿಸಿದ್ರೆ ಯಾರೂ ಕೂಡ ಒಂಬತ್ತು ಬಾರಿ ಶಾಸಕರಾಗಿ ಕೆಲಸ ಮಾಡ್ತಕ್ಕಂಥ ಗೆದ್ದಿರ್ತಕ್ಕಂಥವ್ರು ಯಾರೂ ಇಲ್ಲ.
ಇವರಂತರ ತುಂಬಿದ ಕೊಡ ತುಳುಕುದಿಲ್ಲ, ಖಾಲಿ ಡಬ್ಬಗಳು ಅಳ್ಳಾಡ್ತವೆ. ಬೆಳಗ್ಗೆ ಎದ್ರೆ ಅಳ್ಳಾಡ್ತವೆ, ಅವು ತಮಗೆ ನ್ಯೂಸ್ ಸಿಗ್ತವೆ. ತಾವು ಸರ್ ಹಿಂಗೆ ಅವನು ಖಾಲಿ ಡಬ್ಬ ಅಳ್ಳಾಡಿಸ್ತಾನೆ, ನೀವೇನು ಹೇಳ್ತೀರಿ ಅಂತಾರೆ. ಅವನು ಹೌದು ಖಾಲಿ ಡಬ್ಬ ನಾನು ಅಳ್ಳಾಡಿಸ್ತಾ ಇದ್ದೀನಿ ಅಂತ ಅವನು ಹೇಳ್ತಾನೆ. ಇದು ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ, ಆ ಥರದ್ದು ಆಯ್ತು. ಅದಕ್ಕೆ ಯಾರು ಪತ್ರಕರ್ತರು ನಿವೇಶನ ಬೇಕು ಅಂತಕ್ಕಂಥವು ಒಂದೆರಡು ಮೂರು ದಿವಸದಲ್ಲಿ ತಾವು ನನ್ನ ಕಚೇರಿಗೆ ಬಂದರೆ ಸಂಬಂಧಪಟ್ಟಂತ ಇಂಜಿನಿಯರ್ನ ಕರೆಸಿ ನಮ್ಮ ಕ್ಷೇತ್ರದಲ್ಲಿ ಯಾರು ಕೇಳ್ತಾರೆ ಅವರೆಲ್ಲರಿಗೂ ಹೆಚ್ಚು ಕಡಿಮೆ ಸಿ ಎ ನಿವೇಶನವನ್ನು ಕೊಡಿಸಿದ್ದೇನೆ, ಎಲ್ಲರಿಗೂ ಕೊಡಿಸಿದ್ದೇನೆ. ಪತ್ರಕರ್ತರ ಸಂಘಕ್ಕೆ ಯಾವತ್ತೂ ಕೂಡ ನನ್ನ ಗಮನಕ್ಕೆ ಬಂದಿಲ್ಲ. ಯಾಕೆ ಅನೇಕರು ಪತ್ರಕರ್ತರು ಅವರಿಗೆ ನಮ್ಮ ಕ್ಷೇತ್ರದಂತೂ ವಿಪರೀತ.
ಮೂರು ವರ್ಷದಿಂದನೂ ಕೇಳಬೇಕು ಅನ್ನೋ ಭಾವನೆ ಎಲ್ಲರಿಗೂ ಐತೆ, ವೈಯಕ್ತಿಕವಾಗಿ ಕೇಳಕ್ಕಾಗಿರ್ಲಿಲ್ಲ.
ಪತ್ರಕರ್ತ ಅಲ್ಲಲ್ಲ ಕೇಳ್ಬೋದು, ಅದಕ್ಕೆ ಕೇಳೋಕೆ ಏನು ತಪ್ಪೇನಿಲ್ವಲ್ಲ, ಏನಿದೆ ಅದಕ್ಕೆ? ಯಾವ ನಿವೇಶನ ಸೂಟಬಲ್ ಆಗ್ತದೆ, ಆ ಸೂಟಬಲ್ ಸರ್ಕಾರಕ್ಕೆ ಡೈರೆಕ್ಷನ್ ಕೊಡ್ತಕ್ಕಂಥ ಅಧಿಕಾರನೂ ಕೂಡ ಇದೆ. ಸರ್ಕಾರ ಡೈರೆಕ್ಷನ್ ಕೊಟ್ರೆ ಬೆಂಗಳೂರು ಡೆವಲಪ್ಮೆಂಟ್ ಅಥಾರಿಟಿಯವರು ಕೊಡಲೇಬೇಕಾಗ್ತದೆ. ಇತ್ತೀಚೆಗೆ ಉಪಮುಖ್ಯಮಂತ್ರಿಗಳು ಎಲ್ಲ ಎಲ್ಲೆಲ್ಲಿ ಸಿ ಎ ನಿವೇಶನಗಳಿದೆ ಅದನ್ನೆಲ್ಲವನ್ನ ಕೂಡ ನೋಟಿಫಿಕೇಶನ್ ಕೂಡ ಮಾಡಿಸ್ತಾ ಇದ್ದಾರೆ. ಜೊತೆಗೆ ಬಿ ಎಂ ಆರ್ ಡಿ ಕೂಡ ನಮ್ಮಲ್ಲಿ ಬೇಕಾದಷ್ಟು ಇದೆ ಅಲ್ಲಿ, ಅಥವಾ ಬೆಂಗಳೂರು ಡೆವಲಪ್ಮೆಂಟ್ ಅಥಾರಿಟಿ ಅಂದ್ರೆ ಸ್ವಲ್ಪ ನೀವು ಪ್ರೋಸೆಸ್ ಅಲ್ಲಿ ಇರಬೇಕು, ಸ್ವಲ್ಪ ಫಾಲೋ ಅಪ್ ಮಾಡಿದ್ರೆ. ಯಾಕೆಂದ್ರೆ ಇಂಜಿನಿಯರ್ ಹೇಳಿದ ತಕ್ಷಣ ಅವರು ನಿಮಗೆ ಸಿ ಎ ಜಾಗ ತೋರಿಸಲ್ಲ. ಫಾಲೋ ಅಪ್ ಮಾಡಿದ್ರೆ ಅದನ್ನು ಹಂಡ್ರೆಡ್ ಪರ್ಸೆಂಟ್ ಮುಂದಿನ ವರ್ಷ ನೀವು ಆ ಜಾಗದಲ್ಲಿ ಭೂಮಿ ಪೂಜೆಯನ್ನ ಮಾಡಬಹುದು. ಅದಕ್ಕೆ ಪ್ರೋಸೆಸ್ ಕೂಡ ಇಂಪಾರ್ಟೆಂಟ್. ಪತ್ರಕರ್ತರೆಲ್ಲರೂ ಕೂಡ ಸನ್ಮಾನ ಮತ್ತೆ ಅವರ ಮಕ್ಕಳಿಗೆ ಪುರಸ್ಕಾರ ಕಾರ್ಯಕ್ರಮ, ಒಳ್ಳೊಳ್ಳೆ ಕಾರ್ಯಕ್ರಮವನ್ನು ಕೂಡ ಮಾಡ್ತಾ ಇದ್ದೀರಿ. ಒಳ್ಳೆ ಇಂಟ್ರೆಸ್ಟ್ ಕೂಡ ಇದೆ. ನಾನು ರಾಮಲಿಂಗಡೆ ಬರೋದಕ್ಕಿಂತ ಮುಂಚೆನೆ ನನ್ನ ಕಾರ್ಯಕ್ರಮವನ್ನು ಮುಗಿಸ್ಬೇಕು ಅಂತೇಳಿ, ಆದರೆ ಇನ್ನು ಮೂರ್ನಾಲ್ಕು ಕಾರ್ಯಕ್ರಮ ಇದ್ದು ನಿಲ್ಲಿಸಿ ಕಂಟಿನ್ಯೂ ಮಾಡ್ತೀನಿ ಅಂತೇಳಿ ಬಂದಿದ್ದೇನೆ. ನಮ್ಮ ಸುದರ್ಶನ್ ಅವರವರು ನನಗಂತೂ ಬಹಳ ಆತ್ಮೀಯರು, ಮುಂಚಿಂದ ಬಹಳ ಬಹಳ ಸೌಮ್ಯದವರು. ನನಗೆ ಬೆರಳೆಣಿಕೆಯಷ್ಟು ಪತ್ರಕರ್ತರು ಆತ್ಮೀಯರು.
ಸಾಮಾನ್ಯವಾಗಿ ನಾನೇನೇ ಭಾಷಣ ಮಾಡಿದ್ರು ಎಲ್ಲೆಲ್ಲಿ ಒಳ್ಳೇದಿದ್ರೆ ಅದನ್ನ ಹೈಲೈಟ್ ಮಾಡ್ತಾರೆ. ಬೈ ಚಾನ್ಸ್ ಏನಾದರೂ ಮಿಸ್ಟೇಕ್ ಇದ್ರೆ ಯಾವ ಕಾರಣಕ್ಕೂ ನೀವು ಮತ್ತೆ ಆ ಮಿಸ್ಟೇಕ್ನ ಮಾಡಬೇಡಿ ಅಂತಕ್ಕಂಥ ಹೇಳ್ತಕ್ಕಂಥ ಬೆರಳೆಣಿಕೆಯಷ್ಟು ಪತ್ರಕರ್ತರು ಕೂಡ ನನಗೆ ಆತ್ಮೀಯರಿದ್ದಾರೆ. ಅದರಿಂದ ನಾನು ಜಾಸ್ತಿ ಕೂಡ ಮಾತನಾಡಲಿಕ್ಕೆ ಹೋಗಲಿಲ್ಲ. ಈ ಸಬ್ಜೆಕ್ಟ್ ಇಷ್ಟು ಅಷ್ಟೇ ಮಾತನಾಡಲಿಕ್ಕೆ ಹೋಗ್ತೇನೆ. ಬಹಳಷ್ಟು ಜನ ಶ್ರಮ ಪಡ್ತಾರೆ, ಇರ್ತಕ್ಕಂಥ ವಸ್ತುಸ್ಥಿತಿ ಹೇಳ್ತಕ್ಕಂಥದ್ದನ್ನು ಕೂಡ ಮಾಡ್ತಕ್ಕಂಥವ್ರು ಬಹಳಷ್ಟು ಕೂಡ ಇದ್ದಾರೆ. ಇತ್ತೀಚೆಗೆ ಜಾಸ್ತಿ ಆಗಿದೆ, ಯೂಟ್ಯೂಬ್ ಇರ್ಬೋದು, ಬೇರೆ ಬೇರೆ ಇರ್ಬೋದು, ಅದೆಲ್ಲವನ್ನೂ ಕೂಡ. ನನ್ನ ಕ್ಷೇತ್ರದಲ್ಲಿ ಒಬ್ಬರು ಮಹಿಳಾ ಪತ್ರಕರ್ತರು ಒಂದು ವೈಟ್ ಟಾಪಿಂಗ್ ರಸ್ತೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವ್ರ ಮನೆಗೆ ತೊಂದರೆ ಆಗಿತ್ತು. ಅವರೊಂದು ಪೇಪರ್ನಲ್ಲಿ, ಅವರ ಅವ್ರದೇ ಒಂದು ಪೇಪರ್ನಲ್ಲಿ ಏನು ಪ್ರಾಬ್ಲಮ್ಸ್ ಆಗಿದೆ ಅಂತೇಳಿ ಅದನ್ನ ನೋಟ್ ಮಾಡಿ ಪತ್ರಿಕಾ ಪ್ರಕಟಣೆಯಲ್ಲಿ ಮಾಡಿಸಿದ್ರು. ನಾನು ಸಾಮಾನ್ಯವಾಗಿ ನಾನೇ ಹುಡುಕೊಂಡು ಹೋದೆ ಮನೆ ಹತ್ರ. ಹುಡುಕೊಂಡು ಹೋದಾಗ ಅವ್ರಿಗೆ ಏನ್ ಪ್ರಾಬ್ಲಮ್ ಇದೆ ಅಂತ ಕೇಳಿದೆ ನಾನು. ಮನೆಗೆ ಹೇಳಿದ್ರು, ಅದನ್ನ ಸರಿ ಮಾಡಿಸ್ತಕ್ಕಂಥದ್ದಕ್ಕೆ ಮಾಡಿದೆ. ತಿರ್ಗಿ ಎರಡು ಮೂರು ದಿವಸ ಎಲ್ಲ ಸರಿ ಆದ್ಮೇಲೆ ಅವರೇ ಅದನ್ನ ಅವ್ರದ್ದೇ ಆದಂಥ ಪೇಪರ್ನಲ್ಲಿ ಅದನ್ನ ಹಾಕ್ತಕ್ಕಂಥದ್ದನ್ನು ಕೂಡ ನಾನು ಸೂಕ್ಷ್ಮವಾಗಿ ನೋಡಿದ್ದೇನೆ. ನಮ್ಮ ಕ್ಷೇತ್ರದಲ್ಲಿ ಒಳ್ಳೊಳ್ಳೆ ಪತ್ರಕರ್ತರಿದ್ದಾರೆ. ನಾವು ಎಲ್ಲೋಗ್ಲಿ ಆ ಕಾರ್ಯಕ್ರಮ ಪಾಪ ಅವರು ಮಳೆ ಬರಲಿ ಮತ್ತೊಂದು ಬರಲಿ ಎಲ್ಲ ಬಂದು ವರದಿ ಮಾಡ್ತಕ್ಕಂಥದ್ದನ್ನು ಕೂಡ ಬಹಳ ಸೂಕ್ಷ್ಮವಾಗಿ ನಾನು ಕೂಡ ನೋಡಿದ್ದೇನೆ. ಬಹಳ ಸಂತೋಷದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಾವೆಲ್ಲ ಏನು ಬೇಡಿಕೆಗಳು ಇಟ್ಟಿದ್ದೀರಿ ಅದನ್ನು ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಮಾಡ್ತಕ್ಕಂಥ ಕೆಲಸವನ್ನು ಕೂಡ ಪ್ರಾಮಾಣಿಕವಾಗಿ ನಾನು ಮಾಡ್ತೇನೆ ಅಂತಕ್ಕಂಥದ್ದನ್ನೇ ಸಂದರ್ಭದಲ್ಲಿ ಹೇಳಿ, ನನಗೂ ಕೂಡ ನಿಮ್ಮ ಜೊತೆಯಲ್ಲಿ ಮಾತನಾಡ್ತಕ್ಕಂಥ, ನಿಮ್ಮ ಜೊತೆಯಲ್ಲಿ ಹಲವಾರು ನಿಮಿಷಗಳು ಇರ್ತಕ್ಕಂಥ, ನಾನು ಮಾತನಾಡ್ತಕ್ಕಂಥದ್ದನ್ನ ಸೈಲೆಂಟಾಗಿ ತಾವು ಕೇಳ್ತಕ್ಕಂಥದ್ದಕ್ಕೆ ನಾನು ನಿಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಅಭಿನಂದನೆಗಳು. ನಮಸ್ಕಾರ.
ಅವರು ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರಿದ್ದ ಸಂದರ್ಭದಲ್ಲಿ ನಮ್ಮ ಅಲ್ಲಿ ಜಿಲ್ಲಾ ಪತ್ರಕರ್ತರ ಸಂಘ ನಾವೆಲ್ಲ ಸೇರಿ ಒಂದು ಮನವಿಯನ್ನು ಕೊಟ್ಟಿದ್ವಿ. ನಿಮ್ಗೆ ಆಶ್ಚರ್ಯ ಆಗುತ್ತೆ, ಮೈಸೂರಿನಲ್ಲಿ ಯಾವ ಸೈಟ್ ವ್ಯಾಲ್ಯೂ ಏನಿದೆ ಅಂತ ನಿಮ್ಗೆ ಗೊತ್ತಿದೆ. ಚಾಮುಂಡಿ ತಪ್ಪಲಿನಲ್ಲಿ ಅವ್ರು ಕೊಟ್ಟಿರುವ ಜಾಗ ಅದಕ್ಕೆ ತುಂಬಾ ಹರ್ಡಲ್ಸ್ ಇತ್ತು. ಅದೆಲ್ಲದನ್ನು ನಿರಂತರವಾಗಿ ಅದನ್ನು ಬಗೆಹರಿಸಿ ಅದೆಲ್ಲದನ್ನು ಕೊಡಲೇಬೇಕು ಅಂತ ಹೇಳಿ ಅವರು ಒತ್ತಾಯ ಮಾಡಿದ್ರಿಂದ ನಿಮಗೆ ಬಹುಶಃ ಎಲ್ಲಿ ಒಂದು ತರ್ಟಿ ಫಾರ್ಟಿ ಸೈಟ್ ತಗೊಳ್ಳೋದು ಕೂಡ ಕಷ್ಟ ಇದೆ. ಅಲ್ಲಿ ಒಂಬತ್ತು ಕುಂಟೆ ಜಾಗ ಸುಮಾರು ಐದಾರು.
ಕೋಟಿ ರೂಪಾಯಿ ಬೆಲೆ ಬಾಳುವಂತ ಜಾಗವನ್ನ ಕೊಡಿಸಿದಂತ ಕೀರ್ತಿ ಹೆಗ್ಗಳಿಕೆ ಎಸ್ ಟಿ ಸೋಮಶೇಖರ್ ಅವರು. ಹಾಗಾಗಿ ನಿಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆ ಮತ್ತೊಮ್ಮೆ ಅವರಿಗೆ ಧನ್ಯವಾದಗಳು ಚಪ್ಪಾಳೆಗೆ. ನಿಮ್ಮ ಶಕ್ತಿಯನ್ನು ಬಳಸ್ಕೊಂಡ್ರೆ ಇಲ್ಲೂ ಕೂಡ ಕನಿಷ್ಠ ಒಂದೆರಡು ಕೋಟಿ ಜಾಗನ ಕೊಡ್ಲಿಕ್ಕೆ ಸಾಧ್ಯ ಇದೆ. ಅದು ಕೂಡ ನೀವು ಮಾಡಿಸ್ಕೊಳ್ಳುವಂತ ಜವಾಬ್ದಾರಿ ನೀವು ಮಾಡಿ ಅಂತ ಹೇಳ್ತಾ ಇದ್ದೀನಿ.
ಪರವಾಗಿ ಸನ್ಮಾನ ಮಾಡ್ತಾ ಇದ್ದೇವೆ. ನಮ್ಮ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಶಿವಾನಂದ ಕಲ್ಲೂರ್ ಅವರು ಶಾಲು ಹಾಗೂ ಹಾರನ್ನು ಹಾಕಿ ಸನ್ಮಾನ ಮಾಡಬೇಕಂತ ಹೇಳ್ತೀನಿ.
ನೋಡ್ರಿ, ಆ ಕಡೆ ಹೋಗ್ಬಿಡಿ ಸರ್.
ತಪ್ಪು ಒಪ್ಪುಗಳನ್ನ ಆತ್ಮಾವಲೋಕನ ಮಾಡಿಕೊಂಡು ಅವುಗಳನ್ನ ಸರಿ ಮಾಡಿಕೊಳ್ಳುವಂತ ಮನಸ್ಥಿತಿಯನ್ನು ಬೆಳೆಸ್ಕೊಂಡ್ರೆ ಆ ಪತ್ರಿಕಾ ದಿನಾಚರಣೆಗೆ ಒಂದು ಅರ್ಥ ಬರುತ್ತೆ ಅಂತ ನಾನು ಭಾವಿಸ್ತೇನೆ. ಏಕೆಂದ್ರೆ ಬಿರುಸಿನ ಹಾಗೂ ನಮ್ಮ ತುರ್ತು ಕೆಲಸ ನಡುವೆ ಅನೇಕ ತಪ್ಪುಗಳನ್ನ ಒಪ್ಪುಗಳನ್ನ ಸಾಮಾಜಿಕ ಜೀವನದಲ್ಲಿ ಹಾಗೂ ಬರವಣಿಗೆಯಲ್ಲಿ ಮಾಡಿರ್ತೇವೆ. ಎಲ್ಲಿ ತಪ್ಪಾಗಿದೆ ಅನ್ನೋದನ್ನ ಅರ್ಥಕೊಂಡು ಮುಂದೆ ಆ ರೀತಿ ತಪ್ಪು ಆಗದೇ ಇರೋಹಾಗೆ ನೋಡ್ತಕ್ಕಂಥದ್ದೇ ನಮ್ಮ ಕೆಲಸ. ನಮಗೆ ಈಗ ಮಾತಾಡ್ತಾ ಬಂದು ನನಗೆ ಹೇಳಿದ್ರು, ಕಂಪ್ಯೂಟರ್ ಬಂದಾಗ ನಾನೇ ಭಾಷಣ ಮಾಡಿದ್ದೆ, ಕಂಪ್ಯೂಟರ್ ಯುಗ ಬಂದು ನಮ್ಮನ್ನೆಲ್ಲ ಹಾಳು ಮಾಡುತ್ತೆ, ನಾವೆಲ್ಲರೂ ಕೆಲಸ ಕಳ್ಕೊಂಡ್ಬಿಡ್ತೀವಿ ಅನ್ನೋ ಮಾತನ್ನ ನಾನೇ ಹೇಳಿದ್ದೆ, ಭಾಷಣ ಮಾಡಿದ್ದೆ. ಆನಂತರ ದಿನಗಳಲ್ಲಿ ನನಗೆ ಅರಿವಾಯಿತು, ಅದು ಬಂದಿದ್ದಾಗಿ ಉದ್ಯೋಗ ಇನ್ನೂ ಸೃಷ್ಟಿ ಆಯ್ತೆ ಹೊರತು ಕಳ್ಕೊಳ್ಳಿಲ್ಲ. ಯಾವುದೋ ಕೇವಲ ಪ್ರೂಫ್ ರೀಡರ್ಸ್ ಒಂದು ಬಿಟ್ಟರೆ ಉಳಿದಂಥದ್ದು ಅವರನ್ನು ಕೂಡ ನಾವು ಅವ್ರಿಗೆ ಪ್ರಮೋಷನ್ ಕೊಟ್ಟು ಸಬ್ ಎಡಿಟರ್ನಾಗಿ ಮಾಡಿ ಅವ್ರನ್ನ ಕೆಲಸ ಕೊಡಿಸಿದ್ವಿ. ಹಾಗಾಗಿ ಕಂಪ್ಯೂಟರ್ ಬಂದಿದ್ದ ಉದ್ಯೋಗ ಹೋಗಲಿಲ್ಲ, ಉದ್ಯೋಗ ಸೃಷ್ಟಿ ಜಾಸ್ತಿ ಆಯಿತು ಅನ್ನೋದನ್ನ ನನಗೆ ಆಮೇಲೆ ಮನವರಿಕೆ ಆಯಿತು. ಅದನ್ನು ಮತ್ತೆ ನಾನೇ ತಿದ್ದುಕೊಂಡು ಅದೇ ಹೇಳಿದ್ನಲ್ಲ, ಹಿಂದೆ ಮಾಡಿದ ಭಾಷಣವನ್ನ ಮತ್ತೆ ತಿದ್ದುಕೊಂಡು ನಾನೇ ಹೇಳಿದ್ದು ಉಂಟು. ಸ್ನೇಹಿತರೆ, ಈಗ ನಮ್ಮ ಶಿವಾನಂದ ಅವರು ಹೇಳಿದ್ರು, ಪತ್ರಕರ್ತರು ಅಲ್ಲದೆ ಇರೋರು ಪತ್ರಿಕೆ ಹೇಳ್ಕೊಂಡು ಬರ್ತಕ್ಕಂಥವ್ರನ್ನ ಅವ್ರನ್ನ ಹೇಗೆ ನಾವು ನಿಯಂತ್ರಣ ಮಾಡಬೇಕು ಅಂತೇಳಿ ಹೊಂಟಿದೆ ಅಂತ. ಈಗ ಇತ್ತೀಚೆಗೆ ನಮ್ಮ ಪರಮೇಶ್ ಅವರು ಭಾಷಣ ಮಾಡ್ತಾ ಒಂದು ಮಾತನ್ನು ಹೇಳಿದ್ರು ತುಮಕೂರಿನಲ್ಲಿ, ಇದನ್ನು ನಿಯಂತ್ರಣ ಮಾಡಲಿಕ್ಕೆ, ಇದನ್ನು ತಡೀಲಿಕ್ಕೆ ಒಂದು ಬಿಲ್ಲನ್ನ ನಾವು ಸೃಷ್ಟಿ ಮಾಡ್ತಾ ಇದ್ದೇವೆ, ಅದನ್ನು ತರ್ತಾ ಇದ್ದೇವೆ ಸರ್ಕಾರದಲ್ಲಿ ಅಂತೇಳಿ. ನನ್ನ ಕೋರಿಕೆ ಇಷ್ಟೇ, ಆ ಬಿಲ್ಲು ನಮಗೆ ಪೂರಕವಾಗಿದ್ದರೆ ಅದನ್ನ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇವೆ. ಅದು ಮಾರಕವಾಗಿದೆ ಅಂತ ಕಂಡು ಬಂದ್ರೆ ಖಂಡಿತ ಪ್ರತಿಭಟನೆ ಮಾಡಿ ರಾಜ್ಯಾದ್ಯಂತ ಚಳವಳಿ ಮಾಡ್ತೀವಿ ಅನ್ನೋದನ್ನ ಈ ಸಂದರ್ಭದಲ್ಲಿ ಘಂಟಾಘೋಷ ನಾನು ಹೇಳಿ ಇಷ್ಟಪಡ್ತೇನೆ. ಯಾಕೆಂದ್ರೆ ಹಿಂದೆ ಕೇಂದ್ರ ಸರ್ಕಾರ ಕೂಡ ಈ ತರ ಬಿಲ್ ತರಕ್ಕೆ ಪ್ರಯತ್ನ ಮಾಡಿ ಅದು ನಮಗೆ ಪತ್ರಕರ್ತರಿಗೆ ಮಾರಕವಾಗಿತ್ತು ಅನ್ನೋ ಕಾರಣಕ್ಕೋಸ್ಕರ ಆ ಬಿಲ್ಲನ್ನು ಕೈಬಿಟ್ರು. ಈಗಲೂ ಕೂಡ ರಾಜ್ಯ ಸರ್ಕಾರ ಅಂತ ಬಿಲ್ಲನ್ನು ತಂದಾಗ ಅದು ನಮ್ಮ ಎಲ್ಲರನ್ನೂ ಸುಧಾರಿಸುತ್ತೆ, ನಮ್ಮ ಸುಧಾರಣೆಯನ್ನು ತರುತ್ತೆ, ನಮಗೆಲ್ಲ ಅನುಕೂಲ ಆಗುತ್ತೆ ಅನ್ನೋದಾದ್ರೆ ಅದನ್ನ ಪೂರ್ಣ ಮನಸ್ಸಿನ ಸ್ವಾಗತಿಸ್ತೀವಿ. ಜಿಲ್ಲಾ ಸಂಘಗಳಿಂದ ಹಿಡಿದು ರಾಜ್ಯ ಸಂಘ ಕೂಡ ಸ್ವಾಗತಿಸುತ್ತೆ ಮತ್ತು ಎಲ್ಲ ಪತ್ರಕರ್ತರು ಸ್ವಾಗತಿಸ್ತಾರೆ. ಆದ್ರೆ ಅದರಿಂದ ನಮ್ಮ ಧ್ಯೇಯೋದ್ದೇಶಗಳಿಗೆ, ನಮ್ಮ ಸ್ವಾತಂತ್ರ್ಯಕ್ಕೆ, ವಾಕ್ ಸ್ವಾತಂತ್ರ್ಯಕ್ಕೆ ಧಕ್ಕೆ ಬರೋ ರೀತಿಯಲ್ಲಿ ಇದೆ ಅಂತ ಅನ್ನೋದಾದ್ರೆ ಅದನ್ನು ಯಾವುದೇ ರೀತಿಯಲ್ಲೂ ನಾವು ಸ್ವಾಗತಿಸಲ್ಲ, ಕಡಾಖಂಡಿತವಾಗಿ ವಿರೋಧ ಮಾಡ್ತೀವಿ ಅನ್ನೋದನ್ನ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸ್ನೇಹಿತರೆ, ಪತ್ರಿಕೋದ್ಯಮ ಈಗ ಯಾವ ರೀತಿಯಲ್ಲಿ ಹೋಗ್ತಾ ಇದೆ ಅನ್ನೋದನ್ನ ಚೆನ್ನಾಗಿ ಅವರು ಹೇಳಿದ್ರು. ಯಾಕಂದ್ರೆ ಉದ್ಯಮ ಆಗಿ ಪರಿವರ್ತನೆ ಆದ್ಮೇಲೆ ಎಲ್ಲ ಉದ್ಯಮಗಳು ಬದಲಾಗಿದ್ದಾವೆ. ಇವತ್ತು ಕ್ಷೇತ್ರದಲ್ಲಿ ಎಲ್ಲ ಎಲ್ಲವೂ ಎಲ್ಲವೂ ಬದಲಾಗಿದ್ದಾವೆ. ಹೋಟೆಲ್ ಇರ್ಬೋದು, ಇಂಡಸ್ಟ್ರಿ ಇರ್ಬೋದು, I T B T ಇರ್ಬೋದು.